Hello hi friends friends ವಿಡಿಯೋನ ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಾನು ಯಾವ ಥರದ್ದು ನಿಮಗೆ ಮಾಹಿತಿ ಹೇಳ್ಕೊಡ್ತೀನಪ್ಪ ಅಂದರೆ, ನನಗೆ ಯಾರೋ ಕಮೆಂಟ್ ಬಾಕ್ಸಲ್ಲಿ ಹಾಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿದರು, ಅಣ್ಣ ನೀವು ಡೈರೆಕ್ಟಾಗಿ ವಿಡಿಯೋನ ಮಾಡ್ತೀರಾ, ಹಾಗೆ ನಮಗೂ ಒಂದು ಸ್ಕ್ರೀನ್ ರೆಕಾರ್ಡ್ ಅಥವಾ ಫೇಸ್ ರೆಕಾರ್ಡ್ ಮಾಡಿ ಯಾವ ಥರ ಎಡಿಟಿಂಗ್ ಮಾಡಬೇಕು, ಎಫೆಕ್ಟ್ ಯಾವ ಥರ ಹಾಕ್ಕೊಳ್ಬೇಕು ಅಂತೇಳಿ ತಿಳಿಸ್ಕೊಡಿ ಅಣ್ಣ ಅಂತೇಳಿ ಹಾಕಿದರು. ಅದಕ್ಕೋಸ್ಕರ ನಾವು ಫೇಸ್ ವ ರೆಕಾರ್ಡಿಂಗ್ ಮಾಡಿಲ್ಲ, ರೆಕಾರ್ಡಿಂಗ್ ಸ್ಕ್ರೀನ್ ರೆಕಾರ್ಡ್ ಮಾಡಿ ನಾನು ವೀಡಿಯೋನ ತಿಳಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ನೋಡಿ, ನೀವು ಸಪೋರ್ಟ್ ಮಾಡಿದರೆ ಇನ್ನೂ ಹಲವಾರು ರೀತಿ ನಾನು ಮುಂದೆನೂ ಫೇಸ್ ವಾಯ್ಸ್ ರೆಕಾರ್ಡಿಂಗ್ ಮಾಡಿ ನಾನು ಹಾಕ್ತೀನಿ. ಜಸ್ಟ್ ಇವಾಗ ನೋಡಿ ಫ್ರೆಂಡ್ಸ್, ಅಲೋಟ್ ಮಿಷನ್ ಓಪನ್ ಮಾಡ್ಕೊಳ್ಳಿ. ಹಾಗೆ ಕೆಲವೊಬ್ಬರು ಕೇಳ್ತಾರೆ, ಅಣ್ಣ ನಮ್ಗೆ ಈ ಒಂದು ಲಿಂಕ್ ಬರ್ತಾ ಇಲ್ಲ, ಆ ಒಂದು ಲಿಂಕ್ ಯಾವ ಥರ ಇಂಪೋರ್ಟ್ ಮಾಡ್ಕೊಳ್ಬೇಕು ಅಂತೇಳಿ. ಫ್ರೆಂಡ್ಸ್, ನೀವು ಯಾವುದೇ ಥರ ವೀಡಿಯೋನ ಅಥವಾ ಲಿಂಕನ್ನು ಇಂಪೋರ್ಟ್ ಮಾಡ್ಕೋಬೇಕಂತಂದರೆ ಮೊದಲು ನಿಮ್ಮ ಹತ್ರ ಇರೋ ಅಲೋಟ್ ಮಿಷನು ಕ್ರೋಮ್ನಲ್ಲಿರೋದಾಗಿರಬೇಕು. ಪ್ಲೇ ಪ್ಲೇಸ್ಟೋರಿಂದ ಅಲೋಟ್ ಮಿಷನ್ ಇದ್ದರೆ ನಿಮಗೆ ಬರಲ್ಲ. ಅದಕ್ಕೋಸ್ಕರ ನೀವು ಆದಷ್ಟು ಕ್ರೋಮ್ನಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಬೇಕು. ಸೊ ನಿಮಗೂ ಗೊತ್ತಾಗಿಲ್ಲಪ್ಪ ಅಂತಂದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಮೆಸೇಜ್ ಹಾಕಿ, ನಾನು ಆದಷ್ಟು ನಿಮಗೆ ಆ ಒಂದು ಅಲೋಟ್ ಮಿಷನ್ನ ಹಾಕ್ತೀನಿ. ಇವಾಗ ನೋಡಿ ಫ್ರೆಂಡ್ಸ್, ಅಲೋಟ್ ಮಿಷನ್ ಓಪನ್ ಮಾಡ್ಕೊಂಡಿದ್ದೀರಾ. ಸೊ ಮಾಡ್ಕೊಂಡ ನಂತರ ನಾನು ಫಸ್ಟ್ ನಿಮಗೆ ತ್ರೀ ಡಿ ತಿಳಿಸ್ಕೊಡ್ತೀನಿ ನೋಡಿ, ತ್ರೀ ಡಿ ಯಾವ ಪ ಯಾವ ಥರ ಮಾಡ್ಬೇಕಂತೇಳಿ. ಮೊದಲನೇದಾಗಿ ನೀವು ಇಲ್ಲಿ ಪ್ರಾಜೆಕ್ಟ್ ಆನ್ ಮಾಡ್ಕೊಳ್ಳಿ. ಸೊ ಪ್ರಾಜೆಕ್ಟ್ ಆನ್ ಮಾಡಿಕೊಂಡು ಸೊ ಇಲ್ಲಿ ಸ್ಟಾರ್ ಮೇಲೆ ಓಕೆ ಮಾಡ್ಕೊಳ್ಳಿ, ಪ್ಲಸ್ ಮೇಲೆ ಓಕೆ ಮಾಡಿಕೊಂಡು ಸೊ ಇಲ್ಲಿ ನೀವು ಒಂದು ಫೋಟೋ ಬ್ಯಾಕ್ಗ್ರೌಂಡು, ಜಸ್ಟ್ ನಿಮಗೊಂದು ಬ್ಯಾಕ್ಗ್ರೌಂಡು ಆ್ಯಡ್ ಮಾಡ್ಕೊಳ್ಬೇಕು. ನಾವು ಒಂದು ಬ್ಯಾಕ್ಗ್ರೌಂಡ್ ಆ್ಯಡ್ ಮಾಡ್ಕೊತೀವಿ ನೋಡಿ. ಸೊ ಈ ಥರ ಈ ಥರ ಆ್ಯಡ್ ಮಾಡಿಕೊಂಡು ಈ ಒಂದು ಬ್ಯಾಕ್ಗ್ರೌಂಡ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕಾಣಿಸ್ತಲ್ಲ ಮೂವ್ ಆ್ಯಂಡ್ ಟ್ರಾನ್ಸ್ಫರ್ ಅಂತ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಓಕೆ ಮಾಡಿಕೊಂಡು ಇದನ್ನು ಬ್ಯಾಕ್ ತೊಗೊಳ್ಳಿ, ಅಂದರೆ ಹಿಂದಕ್ಕೆ ಜಾಸ್ತಿ ತಳ್ಳಿ. ಸೊ ಈ ಥರ ತೊಗೊಂಡು ನೀವು ಎಷ್ಟು ಇಲ್ಲಿ ಕಾಣಿಸ್ತಲ್ಲ ಹನ್ನೊಂದು ಸಾವಿರದ ಐನೂರ ಮೂರು. ಸೊ ಇಷ್ಟು ಇನ್ನೂ ಇದಕ್ಕಿಂತ ಹಿಂದೆ ತೊಗೊಳ್ಬೇಕು, ಆಗಲೇ ನಿಮಗೆ ಕ್ಲೀನಾಗಿ ಬರ್ತಾ. ಈ ಥರ ಈ ಥರ ಬ್ಯಾಕ್ ಬಂದು ಈ ಥರ ಎಳ್ಕೊಳ್ಳಿ, ಜೂಮ್ ಮಾಡ್ಕೊಳ್ಳಿ. ಸೊ ಮಾಡಿಕೊಂಡು ಇವಾಗ ಫೋಟೋನ ಆ್ಯಡ್ ಆ್ಯಡ್ ಮಾಡ್ಕೊಳ್ಬೇಕು. ಸೊ ಫೋಟೋ ಯಾವುದಪ್ಪ ಅಂತಂದರೆ ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿರೋ ಫೋಟೋನ ಆ್ಯಡ್ ಮಾಡ್ಕೊಳ್ಬೇಕು ನೀವು. ಸೊ ನಿಮಗೆ ಅದು ಬ್ಯಾಕ್ಗ್ರೌಂಡ್ ರಿಮೂವ್ ಆಗೋ ಫೋಟೋನು ಯಾವ ಥರ ರಿಮೂವ್ ಮಾಡ್ಕೊಳ್ಳೋದು ಅಂತಲೂ ಹೇಳ್ಕೊಡ್ತೀನಿ ನೋಡಿ. ಸೊ ಜಸ್ಟ್ ನಾನು ಒಂದು ಫೋಟೋನ ಹಾಕ್ಕೊತೀನಿ ನೋಡಿ. ಸೊ ಈ ಥರ ಇದನ್ನು ಇಲ್ಲಿ ತಳಬೇಕು. ನೀವು ಬ್ಯಾಕ್ಗ್ರೌಂಡ್ ಫಸ್ಟು ಎಷ್ಟು ಇಟ್ಕೊಂಡಿದ್ದೀರಾ ನೋಡ್ಕೊಳ್ಬೇಕು. ಇಲ್ಲಿ ಕಾಣಿಸ್ತಲ್ಲ ಹದಿಮೂರು ಸಾವಿರದ ಆರುನೂರ ತೊಂಬತ್ತೆರಡು ಇಟ್ಕೊಂಡಿರ. ಇಲ್ಲಿ ಫೋಟೋ ನಾವು ಎಷ್ಟು ಇಟ್ಕೋಬೇಕಪ್ಪ ಅಂತಂದರೆ ಒಂದು ಹತ್ತು ಸಾವಿರ ಇಲ್ಲ ಏಳು ಸಾವಿರ ಇಟ್ಕೊತೀನಿ ನೋಡಿ. ಸೊ ಏಳು ಸಾವಿರ ಇಟ್ಕೊಂಡು ಈ ಥರ ಎಳ್ಕೊಂಡು ಸೊ ಮತ್ತೆ ಒಂದು ಫೋಟೋ ನಾನು ಮುಂದೆ ತಳ್ಕೊತೀನಿ. ಅದನ್ನು ಇದಕ್ಕಿಂತ ಮುಂದೆ ಇರಬೇಕು ನಮ್ಗೆ, ಯಾಕಂದರೆ ಬ್ಯಾಕ್ಗ್ರೌಂಡ್ಗಿಂತ ಮುಂದೆ ಇರಬೇಕು. ಸೊ ಈ ಥರ ಇಷ್ಟ ಆಯ್ತಲ್ಲ. ಆದ ನಂತರ ಮತ್ತೆ ಇನ್ನೊಂದು ನಿಮಗೆ ಸಿಂಪಲಾಗಿ ತೋರಿಸ್ಕೊಡ್ತೀನಿ ನಾನು. ಇಲ್ಲೊಂದು ನೀವು ಫ್ಲವರ್ ಇಟ್ಕೊಳ್ಬೋದು, ಇಲ್ಲಿ ಫ್ಲವರ್ ಇಲ್ಲ, ಅದಕ್ಕೋಸ್ಕರ ನಾನು ನಾನು ಯಾವುದೋ ಒಂದು ಬ್ಯಾಕ್ಗ್ರೌಂಡನ್ನ ಸ್ವೈಪ್ ಮಾಡಿ ಇಟ್ಕೊತೀನಿ ನೋಡಿ. ಈ ಥರ ಇದೆ ಅಲ್ವಾ, ಡೈರೆಕ್ಟಾಗಿ ಫೋಟೋನ ಸ್ವೈಪ್ ಮಾಡೋಣ, ಹಂಗಿದ್ರೆ ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ನೀವು ಸರ್ಚ್ ಮಾಡಬೇಕು, ಏನಪ್ಪ ಅಂದರೆ ಡಬ್ಲ್ಯೂ ಐ ಅಂತ ಹೊಡೆದ್ರೆ ನಿಮ್ಮ ಮೇಲ್ಗಡೆ ಬರುತ್ತೆ. ಇಲ್ಲಿ ಕಾಣಿಸ್ತಲ್ಲ, ಇದ್ರ ಮೇಲೆ ಓಕೆ ಮಾಡಿಕೊಂಡು ಇಲ್ಲಿ ಸ್ಟಾರ್ಟ್ ಸೆಟ್ಟಿಂಗ್ ಅಂತ ಇರ್ತಲ್ಲ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಸೊ ಇದೇನಪ್ಪ ಅಂತಂದರೆ ನಿಮ್ಗೆ ಇಲ್ಲಿ ಕಾಣಿಸ್ತಲ್ಲ ಕಾಲು ಕಟ್ಟಾಗಿರ್ತಲ್ಲ, ಅದನ್ನು ಮೂವ್ ಆನ್ ಟ್ರಾನ್ಸ್ಫರ್ ಮಾಡುತ್ತೆ. ಇಲ್ಲಿ ಕಾಣಿಸ್ತಲ್ಲ ಈ ಥರ ನಲ್ವತ್ತು ಹಂಗೆ ಇಟ್ಕೊಳ್ಳಿ. ಸೊ ಇಲ್ಲಿ ಬನ್ನಿ, ಇದರ ಮೇಲೆ ಓಕೆ ಮಾಡಿಕೊಂಡು ಈ ಥರ ಇಲ್ಲಿ ಎಷ್ಟು ಇಟ್ಕೋಬೇಕಂದ್ರೆ ಆರುನೂರ ಎಪ್ಪತ್ತು ಕರೆಕ್ಟಾಗಿ ಇಟ್ಕೊಳ್ಬೇಕು, ಎರಡುನೂರ ಎಪ್ಪತ್ತು ಸಾರಿ. ಆಮೇಲೆ ಇಲ್ಲಿ ಕಾಣಿಸ್ ಕೆಳಗಡೆ ಈ ಥರ ಸ್ವೈಪ್ ಮಾಡ್ಕೊಳ್ಳಿ. ಇಷ್ಟು ಮಾಡಿಕೊಂಡು ಇಲ್ಲಿ ಕಾಪಿ ಮತ್ತೆ ಕಾಪಿ ಮಾಡಿಕೊಂಡು ಇಲ್ಲಿ ಪೇಸ್ಟ್ ಮಾಡ್ಕೊಳ್ಳಿ. ಇನ್ನೊಂದು ಫೋಟೋ ಐತಲ್ಲ, ಇದಕ್ಕೆ ಪೇಸ್ಟ್ ಮಾಡ್ಕೊಳ್ಳಿ. ಸೊ ಪೇಸ್ಟ್ ಮಾಡಿಕೊಂಡು ಇವಾಗ ನೀವು ತ್ರೀ ಡಿ ಹಾಕ್ಕೊಳ್ಬೇಕು. ಈ ಥರ ಹಾಕ್ಕೊಂಡು ಇಲ್ಲಿ ತ್ರೀ ಡಿನ ಆನ್ ಮಾಡಿಕೊಂಡು ಫ್ರೆಂಡ್ಸ್, ಇಲ್ಲೇ ನಿಮಗೆ ಮೇನ್ ಕನ್ಫ್ಯೂಷನ್ ಆಗೋದು ಏನಪ್ಪ ಅಂತಂದರೆ ಇಲ್ಲಿ ಕಾಣಿಸ್ತಲ್ಲ ಈ ಒಂದು ಪ್ಲಸ್ ಬಟನ್, ಇದ್ರ ಮೇಲೆ ಓಕೆ ಮಾಡಿಕೊಂಡು ಈ ಥರ ಮುಂದೆ ತಳ್ಕೊಬೇಕು. ಈ ಥರ ತಳ್ಕೊಂಡು ಮತ್ತೆ ಇಲ್ಲಿ ಸ್ವಲ್ಪ ಜಾಸ್ತಿ ಫುಲ್ ಎಂಡೋರಿಗೆ ಎಳ್ಕೋಬೇಕು. ನಾವು ಸಾಂಗ್ನ ಹಾಕ್ಕೊಳ್ಬೇಕು. ಸಾಂಗ್ ಎಲ್ಲಿಗಿರುತ್ತೆ ಬೀಟು, ಆ ಬೀಟಿಗೆ ಹಾಕ್ಕೊಂಡು ವೀಡಿಯೋನ ಮಾಡ್ಕೊಳ್ಬೇಕು. ಸೊ ಈ ಥರ ಹಾಕ್ಕೊಂಡ್ವಲ್ಲ, ಸೊ ಇಲ್ಲಿಗೆ ನಾನು ಹಾಕ್ಕೊತೀನಿ ನೋಡಿ ಬೀಟು. ಮತ್ತೆ ಇಲ್ಲೊಂದು ಬೀಟ್ ಹಾಕ್ಕೊಂಡು ಹಿಂದಕ್ಕೆ ತಳ್ಕೊಳ್ಬೇಕು. ಸೊ ಈ ಥರ. ಸೊ ಇಲ್ಲಿಗೆ ಒಂದು ಏನಪ್ಪ ಅಂತಂದರೆ ಚರಣ ಅಂತೀವಲ್ಲ, ಇಲ್ಲಿಗೆ ಒಂದು ಚರಣ ಅಂತ ಇಲ್ಲಿಗೆ ಒಂದಿರುತ್ತೆ ಬೀಟು. ಸೊ ಮತ್ತೆ ಇಲ್ಲಿ ಒಂದು ಹಾಕ್ಕೊಂಡು ಅದೇ ಒಂದು ಫೋಟೋ ಇನ್ನೊಂದು ಫೋಟೋ ಹಾಕಿರ್ತೀವಲ್ಲ, ಅದನ್ನು ಈ ಥರ ಎಳ್ಕೊಳ್ಬೇಕು. ಈ ಫೋಟೋ ಏನಾದರೂ ನಿಮಗೆ ಇಲ್ಲಿ ಚೆನ್ನಾಗಿ ಅನಿಸಿಲ್ಲಪ್ಪ ಅಂದರೆ ಈ ಕಡೆ ತೊಗೊಳ್ಬೇಕು, ಕರೆಕ್ಟಾಗಿ ಬರುತ್ತೆ.
ಈ ಥರ ನೋಡಿ, ಈಗ ಈ ಥರ ಸ್ಲೋ ಮೋಷನಲ್ಲಿ ಬರುತ್ತಲ್ಲ, ಇದನ್ನೇ ನೀವು ಏನು ಮಾಡ್ಬೇಕಪ್ಪ ಅಂತಂದರೆ ಇವಾಗ ಈ ಎರಡರ ಬೀಟ್ರ್ ಮಾರ್ಕು ಸೆಂಟ್ರಲ್ಲಿ ಹೋಗಿ ಈ ಥರ ಎಳ್ಕೋಬೇಕು. ಹಾಗಿದ್ದರೆ ನಿಮಗೆ ಸ್ಪೀಡ್ ಬರುತ್ತೆ. ನಿಮಗೆ ಸ್ಪೀಡ್ ಬೇಕಾದರೆ ಈ ಕಡೆ ಅಂದ್ಕೊಳ್ಬೇಕು, ಸ್ಲೋ ಬೇಕಾದರೆ ಈ ಕಡೆ ಅಂದ್ಕೋಬೇಕು. ಸ್ಪೀಡ್ ಬೇಕಲ್ಲ ಇವಾಗ, ಸ್ಪೀಡ್ ಆದರೆ ಇಷ್ಟು ಅಂದ್ಕೊಳ್ಳಿ. ಇವಾಗ ನೋಡಿ ಎಷ್ಟು ಸ್ಪೀಡಾಗಿ ಬರುತ್ತೆ ಈ ಥರ. ಚೆನ್ನಾಗೈತಲ್ಲ. ಸೊ ಇದನ್ನೇ ರೌಂಡ್ ಶೇಪ್ ಹಾಕ್ಕೊಳ್ಬೇಕು ನೀವು. ಸೊ ಈ ಥರ ತೊಗೊಳ್ಳಿ, ಇಲ್ಲಿ ಈ ಥರ ತೊಗೊಳ್ಳಿ, ಈ ಥರ ತೊಗೊತೀನಿ ನೋಡಿ. ಸೊ ಇಲ್ಲಿ ಹಾಕ್ಕೊಳ್ಬೇಕು. ಮತ್ತು ಇಲ್ಲಿ ಒಂದು ಇಷ್ಟು ಬೀಟ್ ಹಾಕ್ಕೊಳ್ಳಿ, ಇಲ್ಲಿ ಹಾಕ್ಕೊಂಡು ಈ ಥರ ಅಂದ್ಕೊಳ್ಳಿ. ಇವಾಗ ನೋಡಿ ಈ ಥರ ತುಂಬ ಚೆನ್ನಾಗೈತಲ್ಲ. ಸೊ ಇಷ್ಟೇ ಫ್ರೆಂಡ್ಸ್ ಇರೋದು, ಎಷ್ಟು ನೀಟಾಗಿ ಹೇಳಿದ್ದೀನಿ. ಸೊ ದಯವಿಟ್ಟು ನಿಮ್ಮ ಸಪೋರ್ಟ್ ಇದ್ದರೆ ಇನ್ನೂ ಹಲವಾರು ತಿಳಿಸ್ಕೊಡೋಣ. ಇವಾಗ ಇಲ್ಲಿ ಕಾಣಿಸ್ತಲ್ಲ, ಈ ಬ್ಯಾಕ್ಗ್ರೌಂಡ್ ಮೇಲೆ ಓಕೆ ಮಾಡಿಕೊಂಡು ಇಲ್ಲಿ ಎಫೆಕ್ಟ್ ಅಂತಲ್ಲ, ಇದ್ರ ಮೇಲೆ ಓಕೆ ಮಾಡಿಕೊಂಡು ಆ್ಯಡ್ ಎಫೆಕ್ಟ್ ಮೇಲೆ ಓಕೆ ಮಾಡ್ಕೊಳ್ಳಿ. ಸೊ ಆ್ಯಡ್ ಎಫೆಕ್ಟ್ ಮೇಲೆ ಓಕೆ ಮಾಡಿಕೊಂಡು ಇಲ್ಲಿ ನೀವು ಏನಪ್ಪ ಅಂತಂದರೆ ನಿನಗೆ ಹೇಳ್ಕೊಡ್ತೀನಿ ನೋಡಿ. ಸೊ ಇಲ್ಲಿ ಕಾಣಿಸ್ತಲ್ಲ ಇದು ಫಾಂಟ್ಸು, ಇದ್ರ ಮೇಲೆ ಓಕೆ ಮಾಡಿಕೊಂಡು ಇಲ್ಲಿ ಸ್ಟಾರ್ಟ್ ಮಾಡ್ಕೊಳ್ಳಿ. ಇದೇನಪ್ಪ ಅಂತಂದರೆ ಬ್ಯಾಕ್ಗ್ರೌಂಡು ನಿಮಗೆ ಕಾಣಿಸ್ತಲ್ಲ, ಗಿಡ ಗುಡ್ಡ ಎಲ್ಲ ಅದೆಲ್ಲ ಸ್ವಲ್ಪ ಕ್ಲೀನಾಗಿ ಕಾಣಿಸಲ್ಲ, ಕಾಣಿಸ್ಬಿಡಲ್ಲ, ಎಲ್ಲ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಇದೊಂದು ಆ್ಯಪ್ಸನ್ನ ಎಫೆಕ್ಟ್ನ ಆ್ಯಡ್ ಮಾಡ್ಕೊಂಡು ನಿನಗೆ ಬ್ಯಾಕ್ಗ್ರೌಂಡು ಅದು ಚೆನ್ನಾಗಿ ಅನಿಸಿಲ್ಲಪ್ಪ ಅಂತಂದರೆ ಬೇರೆ ಬ್ಯಾಕ್ಗ್ರೌಂಡನ್ನ ಹಾಕೊ ಆ್ಯಡ್ ಮಾಡ್ಕೊಳ್ಬೋದು. ಸೊ ಈ ಥರ ಬ್ಯಾಕ್ಗ್ರೌಂಡು ಇದೇ ಥರ ಫ್ರೆಂಡ್ಸ್. ಇದು ಒಂದು ತ್ರೀ ಡಿ. ಇನ್ನೊಂದು ಏನಪ್ಪ ಅಂದರೆ ಎಫೆಕ್ಟ್ ವಿಡಿಯೋ. ಎಫೆಕ್ಟ್ ವಿಡಿಯೋ ನಿಮಗೆ ಮು ನಿನ್ನೆ ಎಲ್ಲ ಹೇಳಿದ್ದೀನಿ. ಸೊ ಅದೊಂದು ಎಫೆಕ್ಟ್ ವಿಡಿಯೋನ ತೋರಿಸ್ಕೊಡ್ತೀನಿ ನೋಡಿ. ಇವಾಗ ಇದೊಂದು ಫೋಟೋನೇ ಆ್ಯಡ್ ಮಾಡ್ಕೊತೀನಿ. ಜಸ್ಟ್ ಫೋಟೋನ ಆ್ಯಡ್ ಮಾಡಿಕೊಂಡು ಈ ಥರ ಬ್ಯಾಕ್ಗ್ರೌಂಡ್ ಹಾಕ್ಕೊಂಡು, ಸೊ ಇಲ್ಲಿ ನೀವು ಬ್ಲ್ಯಾಕ್ ಇಟ್ಕೊಳ್ಬೇಕು. ಏನಪ್ಪ ಅಂದರೆ ಬ್ಯಾಕ್ಗ್ರೌಂಡ್ ಹಂಗಾದ್ರೆ ನಿಮಗೆ ನೀಟಾಗಿ ಕಾಣಿಸುತ್ತೆ.
ಈ ಥರ ಆ್ಯಡ್ ಮಾಡಿಕೊಂಡ್ರೆ ಸೊ ಇವಾಗ ಇಲ್ಲಿ ಒಂದು ಬೀಟ್ ಮಾರ್ಕ್ ಹಾಕ್ಕೊಳ್ಳಿ, ಮತ್ತೊಂದು ಫೋಟೋನ ಎಷ್ಟು ಜಸ್ಟ್ ಎಷ್ಟು ಎಳ್ಕೊಳ್ಳಿ, ಎಳ್ಕೊಂಡು ಇಷ್ಟೇ ಇರುತ್ತೆ. ಮತ್ತೆ ಇಲ್ಲೊಂದು ಬೀಟ್ ಹಾಕ್ಕೊಂಡು ಈ ಥರ ಅಂದ್ಕೊಳ್ಳಿ. ಇಷ್ಟು ಅಂದ್ಕೊಂಡ್ರೆ ಓಕೆ, ಇದಾಯ್ತಾ. ನೆಕ್ಸ್ಟ್ ಏನು ಮಾಡ್ರಪ್ಪ ಅಂದರೆ ಇದನ್ನೇ ಅಲ್ಲಿ ಯಾವಾಗಲೇ ಮೊದಲೇ ತ್ರೀ ಡಿದಲ್ಲಿ ಯಾವ ಥರ ಎಳ್ಕೊಳ್ಬೇಕು ಸ್ಪೀಡ್ ಅಂತಂದರೆ ಈ ಥರ ಇಟ್ಕೊಳ್ಬೇಕು ನೀವು. ಸೊ ಈ ಥರ ಇನ್ನೂ ಸ್ಪೀಡ್ ಬೇಕಪ್ಪ ಅಂತಂದರೆ ಲಾಸ್ಟ್ ಇಷ್ಟು ಕಲಿಸಿಬಿಡಿ, ಎರಡನ್ನೂ ಒಂದೇ ತವಲೆ ಮಾಡ್ಕೊಳ್ಳಿ ಇಷ್ಟು. ಮತ್ತು ಇದನ್ನೇ ಏನು ಮಾಡ್ಬೇಕಪ್ಪ ಅಂದರೆ ಇನ್ನೊಂದು ಹಾಕ್ಕೊಳ್ಬೇಕು. ನಾನು ಇನ್ನೂ ಮುಂದೆ ಮಾಡಬೇಕಪ್ಪ ಅಂತಂದರೆ ಸೊ ಈ ಥರ ಇದನ್ನೇ ಇಲ್ಲಿ ಇರುತ್ತಲ್ಲ, ಇಲ್ಲಿ ಚೇಂಜ್ ಮಾಡ್ಕೊಳ್ಳಿ, ಇಲ್ಲಿ ಈ ಕಡೆ ಎಳ್ಕೊಳ್ಳಿ, ಎಳ್ಕೊಂಡು ಮತ್ತೆ ಇಲ್ಲಿ ಬೀಟ್ ಮಾರ್ಕು ಇನ್ನೊಂದು ಹಾಕ್ಕೊಂಡು ಈ ಥರ ಅಂದ್ಕೊಳ್ಳಿ ಇಷ್ಟು. ಇದನ್ನು ಇಲ್ಲಿ ಸ್ಪೀಡಾಗಿ ಇಟ್ಕೊಳ್ಬೇಕು ಅಲ್ಲಿ.
ಇಷ್ಟು ನೋಡಿ ಇವಾಗ ಈ ಥರ ಈ ಥರ ಇರುತ್ತೆ ಫ್ರೆಂಡ್ಸ್. ಇಷ್ಟೆಲ್ಲ ತಿಳಿಸಿದ್ದೀನಿ, ಇನ್ನೂ ಹಲವಾರು ತಿಳಿಸ್ಬೋದು. ಇವಾಗ ಇದಾದ ನಂತರ ನಿಮಗೆ ಇನ್ನೊಂದು ಏನಪ್ಪ ಅಂತಂದರೆ ಫ್ರೆಂಡ್ಸ್, ನಿಮ್ಗೆ ಇನ್ನೊಂದು ಏನಪ್ಪ ನೀಟಾಗಿ ಹೇಳ್ಬೇಕಂದ್ರೆ, ನೀವು ತ್ರೀ ಡಿಯಲ್ಲಿ ಬ್ಯಾಕ್ಗ್ರೌಂಡನ್ನ ರಿಮೂವ್ ಮಾಡಲ್ಲ, ಆದಷ್ಟು ರಿಮೂವ್ ಮಾಡಬೇಕು. ರಿಮೂವ್ ಮಾಡಿದರೆ ನಿಮಗೆ ವಿಡಿಯೋ ಕ್ಲಿಯರಾಗಿ ಬರುತ್ತೆ. ಸೊ ಇಲ್ಲಿ ನೋಡಿ, ಈ ಥರ ಈ ಥರ ಇಲ್ಲಿ ನೋಡಿ ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡಬೇಕು. ಸೊ ನೀವೇನಾದರೂ ರಿಮೂವ್ ಮಾಡಿಲ್ಲಪ್ಪ ಅಂತಂದರೆ ಈ ಥರ ಬರುತ್ತೆ. ಇಲ್ಲಿ ನೋಡಿ, ನಾನೊಂದು ಫೋಟೋನ ಆ್ಯಡ್ ಮಾಡ್ಕೊಂಡು ತೋರಿಸ್ತೀನಿ ನೋಡಿ ನಿಮಗೆ ಜಸ್ಟು. ಸೊ ಈ ಥರ ಬರುತ್ತೆ ರಿಮೂವ್ ಮಾಡಿಲ್ಲಪ್ಪ ಅಂದರೆ. ಸೊ ರಿಮೂವ್ ಮಾಡಿದ್ರೆ ಅಂದರೆ ನಿಮಗೆ ನೀಟಾಗಿ ಬರುತ್ತೆ. ಇಲ್ಲಿ ರಿಮೂವ್ ಅಂತ ಇರುತ್ತೆ. ಸೊ ಈ ಥರ ನೀವು ಇನ್ನೊಂದು ಫೋಟೋನ ರೀಪ್ಲೇಸ್ ಮಾಡ್ಕೋಬೋದು. ಜಸ್ಟ್ ಇಷ್ಟು ಈಸಿ ಇರೋದು. ಸೊ ಜಸ್ಟ್ ಭಾಳ ಒಂದು ಫೋಟೋನ ಆ್ಯಡ್ ಮಾಡ್ಕೊತೀನಿ ನೋಡಿ ಈ ಥರ. ಫ್ರೆಂಡ್ಸ್, ಅದೇ ಬ್ಯಾಕ್ಗ್ರೌಂಡನ್ನ ರಿಮೂವ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ನೀವು ಮೊದಲನೇದಾಗಿ ನೀವು ಪ್ಲೇಸ್ಟೋರಲ್ಲಿ ಹೋಗಿ ವೀಡಿಯೋನ ಅದು ಸೊ ಸಾರಿ ಆ್ಯಪ್ಸನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕು. ಅದು ಆ್ಯಪ್ಸಪ್ಪ ಯಾವುದಂದ್ರೆ ಇಲ್ಲಿ ಕಾಣಿಸ್ತಲ್ಲ ಫೋಟೋ ರೂಮ್ ಅಂತ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಓಕೆ ಮಾಡ್ಕೊಂಡು ಇಲ್ಲಿ ಕಾಣಿಸ್ತಲ್ಲ ಸ್ಟಾರ್ಟ್ ಫ್ರಮ್ ಫೋಟೋ ಅಂತ, ಇದ್ರ ಮೇಲೆ ಓಕೆ ಮಾಡಿಕೊಂಡು ಸೊ ಇಲ್ಲಿ ಒಂದು ಫೋಟೋನ ನೀವು ರೀಪ್ಲೇಸ್ ಮಾಡ್ಕೊಳ್ಳಿ. ಯಾವ ಫೋಟೋ ರೀಪ್ಲೇಸ್ ಮಾಡ್ಕೊತೀರಪ್ಪ ಅಂತಂದರೆ ಸೊ ಈ ಒಂದು ಗರ್ಲ್ ಫೋಟೋ ರೀಪ್ಲೇಸ್ ಮಾಡ್ಕೊಳ್ಳಿ. ರೀಪ್ಲೇಸ್ ಮಾಡ್ಕೊಂಡು ಇಲ್ಲಿ ಕಾಣಿಸ್ತಲ್ಲ ಟ್ರಾನ್ಸ್ಪರೆಂಟ್ ಅಂತ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಬೇಕು. ಮತ್ತು ನೀವು ಇಲ್ಲಿ ವೈಟು ಬ್ಲಾಕು ಇವೆಲ್ಲ ಯಾವುದು ಮಾಡಬಾರ್ದು. ಇಲ್ಲಿ ಕಾಣಿಸ್ತಲ್ಲ ಟ್ರಾನ್ಸ್ಪರೆನ್ಸ್, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಸೊ ಜಸ್ಟ್ ಇಲ್ಲಿ ಇಂಪೋರ್ಟ್ ಮೇಲೆ ಓಕೆ ಮಾಡ್ಕೊಳ್ಳಿ. ಆಯ್ತು, ಇಲ್ಲಿ ಬಂತಲ್ಲ ರೈಟ್ ಮಾರ್ಕು, ನಿಮಗೆ ಏನಾಗಿರುತ್ತಪ್ಪ ಅಂದರೆ ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿರುತ್ತೆ. ಇವಾಗ ನೋಡಿ ಇಲ್ಲಿ ನೀವು ಹಾಕ್ಕೊಳ್ಬೋದು ಬ್ಯಾಕ್ಗ್ರೌಂಡ್ನ ಈ ಥರ ಬಂದಿದೆಯಲ್ಲ, ಈ ಥರ ಇಷ್ಟು ನಿಮಗೆ ಈ ಥರ ಲೆಂತ್ ಅನಿಸಿದರೆ ಇಷ್ಟು ಇಷ್ಟು ತೊಗೊಳ್ಬೇಕು. ತೊಗೊಂಡು ಸ್ವಲ್ಪ ಈ ಥರ ಎಳ್ಕೊಳ್ಬೇಕು, ಕರೆಕ್ಟಾಗಿ ನಿಮಗೆ ಅಡ್ಜಸ್ಟ್ಮೆಂಟ್ ಆಗುತ್ತೆ. ಇಲ್ಲಿನೂ ಇದನ್ನು ಫೋಟೋನು ಲೆಂತ್ ಐತೆ, ಲೆಂತ್ ಆದರೆ ನೀವು ಸ್ವಲ್ಪ ಕೆಳಗೆ ಎಳ್ಕೊಂಡು ಜೂಮಲ್ಲಿ ಇಷ್ಟು ಇಟ್ಕೊಳ್ಬೇಕು. ಇಲ್ಲಿ ಫಿಟ್ಟು ಚೆನ್ನಾಗಿ ಮಾಡ್ಕೊಳ್ಬೇಕು, ಇಷ್ಟು ಈ ಥರ, ಇಲ್ಲಾಂದರೆ ಈ ಥರ ಫಿಟ್ಟಾಗಿ ಅಂದರೆ ಇಷ್ಟು ತೊಗೊಳ್ಬೇಕು. ನಾನು ಮೊದಲೇ ಹೇಳೋದು ಮರ್ತಿದ್ದೆ, ಸೊ ಸಾರಿ.
ಫ್ರೆಂಡ್ಸ್, ಇದೇ ಥರ. ಸೊ ದಯವಿಟ್ಟು ವಿಡಿಯೋ ಅಥವಾ ವಾಯ್ಸು ನಿಮಗೆಲ್ಲ ಇಷ್ಟ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಮುಂದೆ ಇದೇ ಥರ ವಿಡಿಯೋನು ಮಾಡಿ ಹಾಕ್ತೀನಿ ಫ್ರೆಂಡ್ಸ್. Thank you.